ಅಭಯ್ ಪಾಟೀಲರಿಂದ ತೆರಿಗೆ ಸಲಹೆಗಾರರ ಸಂಘಕ್ಕೆ ಬುಡಾ ಕಟ್ಟಡ ಕೊಡುವ ಬಗ್ಗೆ ಆಶ್ವಾಸನೆ. ಇಂದು ಬೆಳಗಾವಿ ಟ್ಯಾಕ್ಸ್ ಪ್ರಾಕ್ಟೀಷನರ್ಸ್ ಅಸೋಸಿಯೇಷನ್ ವತಿಯಿಂದ ಸನ್ಮಾನ್ಯ ಶಾಸಕರು ಶ್ರೀ ಅಭಯ್ ಪಾಟೀಲ್, ಉತ್ತರ ವಲಯ, ಬೆಳಗಾವಿ ಅವರನ್ನು ಸನ್ಮಾನಿಸಲಾಯಿತು. ಸಂಘದ ಕಟ್ಟಡಕ್ಕೆ ಸಿಎ ಬುಡಾ ನಿವೇಶನ ಮಂಜೂರು ಮಾಡುವುದಾಗಿ ಘೋಷಿಸಿದ ಶ್ರೀಗಳು, ತಮ್ಮ ಶಾಸಕರ ನಿಧಿಯಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ಕಟ್ಟಡ ನಿರ್ಮಾಣಕ್ಕೆ ನೀಡುವುದಾಗಿ ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕೊಲ್ಹಾಪುರದ ಸಿಎ ಜತಿನ್ ಕ್ರಿಸ್ಟೋಫರ್ ಇವರು ಜಿಎಸ್ಟಿ ವಿಷಯದ ಬಗ್ಗೆ ಮಾತನಾಡಿ, ಇವರು ಇಪ್ಪತ್ತೈದನೇ ಜಿಎಸ್ಟಿ ಕೌನ್ಸಿಲ್ನಲ್ಲಿ ಮಾಡಲಿರುವ ಜಿಎಸ್ಟಿ ಕಾಯ್ದೆಗಳ ಬದಲಾವಣೆ ಬಗ್ಗೆ ಸವಿಸ್ತಾರವಾಗಿ ತೆರಿಗೆ ಸಲಹೆಗಾರರಿಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದ ಬಗ್ಗೆ ಮಾತನಾಡಿ, ಕೆಲ ತೆರಿಗೆ ಸಲಹೆಗಾರರು ಅತ್ಯಂತ ಯಶಸ್ವಿ ಮತ್ತು ತಿಳುವಳಿಕೆ ನೀಡುವ ಇವೆಂಟ್. ನಮ್ಮ ವೃತ್ತಿಪರರ ಪ್ರಸ್ತುತ ಸನ್ನಿವೇಶದ ಬಗ್ಗೆ ಪ್ರತಿಯೊಂದು ಪ್ರಶ್ನೆಗಳನ್ನು ತೆರವುಗೊಳಿಸುವುದರ ಜೊತೆಗೆ ಇದು ಹೆಚ್ಚು ಸಹಾಯಕವಾಗಿದೆ. ಇದನ್ನು ಹೆಚ್ಚು ಅನುಕೂಲಕರವಾಗಿಸಲು ತೆರಿಗೆ ಸಲಹೆಗಾರರ ಸಂಘಟಕರು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ವಿಶೇಷ ಧನ್ಯವಾದಗಳು.
ದಿಲಿ.
ನಾಡು ಅಪ್ ಟು ಜಮ್ಮು ಕಾಶ್ಮೀರ್ ಎಲ್ಲ ಸ್ಟೇಟ್ಸ್ ಅಮೆಂಡ್ಮೆಂಟ್ಸ್ ಅನ್ನ ಪಾಸ್ ಮಾಡಿ, ಅವರ ವಿಧಾನಸಭೆಯಲ್ಲಿ ಪಾಸ್ ಮಾಡಿ, ಅವರು ಎಲ್ಲರೂ ಒಂದೇ ದಿನ ನೋಟಿಫೈ ಮಾಡಬೇಕು. ಸೊ ದೇರ್ಫೋರ್ ತುಂಬ ಪ್ರಯಾಸದ ಕೆಲಸ ಇದೆ. ಸೊ ಆ ಸೆಕ್ಷನ್ ಫಸ್ಟ್ ಆಗಿ ನಮ್ಗೆ ಮೊದಲನೇ ನಮಗೆ ಡ್ರಾಫ್ಟ್ ನೋಡಕ್ ಸಿಗ್ಬೋದಾದದ್ದು July first central government budget ಬಂದಾಗ. Proposal, when it is notified, that is the first time we will get to know what is the language of the provision, ಯಾವ ಸೆಕ್ಷನ್, ಯಾವ language, what is the draft language we will come to know for the first time when we see the central government budget proposal. So therefore, please wait to see the budget proposal before you take a decision what needs to be done. We'll go by, uh, based on some of the important proposals in this uh, council meeting. If there is any demand, the demand starts when there is a show cause notice. Demand does not start when there is A D T two. Demand does not start when there is A S M T ten. Demand starts when there is a show cause notice. G S T also has system generated notice, Rule eighty-eight C, where department can issue D R C one B to specify that there is a mismatch in R one with three B. So please be very careful. The first question we have to ask is, Is there a demand? Officer has called and asked for some payment of liability. That is not demand. There must be a liability in the form of a show cause notice. <coughs> Excuse me. The show cause notice may have proceeded into an order. The order may be, no, don't worry, please.